ಹಾಯ್ ಎಲ್ರಿಗೂ ನಮಸ್ಕಾರ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಹಾಗೆ ಒಂದು ಲೈಕ್ ಮಾಡಿ. ಸಂಚಿಕೆ ಶುರುವಿನಲ್ಲಿ ದತ್ತ ದೃಷ್ಟಿಯ ಅಪ್ಪ ಅಮ್ಮನಿಗೆ ಊಟ ಬಡ್ಸೋಕ್ಕೆ ರೆಡಿ ಮಾಡ್ತಾ ಇರ್ತಾನೆ. ಚೆನ್ನಮ್ಮನಿಗೆ ಹೇಳ್ತಾನೆ, ನಮ್ಮ ಅತ್ತೆ ತುಂಬ ಚೆನ್ನಾಗಿ ಹೋಳಿಗೆ ಮಾಡಿದ್ದಾರೆ, ಕೂತ್ಕೊಳ್ಳಿ ಬಡಿಸ್ತೀನಂತ ಬಡಿಸ್ತಾನೆ. ಆ ಟೈಮಲ್ಲಿ ನೀವು ಎರಡು ಹೋಳಿಗೆ ತಿನ್ನಿ ಅಂತ ಚೆನ್ನಮ್ಮನಿಗೆ ಬಡಿಸ್ತಾನೆ ದತ್ತ. ಹಾಗೆ ತುಪ್ಪ ನಾನೇ ಬಡಿಸ್ತೀನಂತ ತುಪ್ಪ ಬಡಿಸೋ ಟೈಮಲ್ಲಿ ದತ್ತನಿಗೆ ತಲೆ ಸುತ್ತು ಬರುತ್ತೆ, ಬಿದ್ದೋ ಬಿದ್ದೋಗ್ಬಿಡ್ತಾನೆ. ಆವಾಗ ಸುಮಿರಣ್ಣ ನೋಡಿಬಿಟ್ಟು ದತ್ತಬಾಯ್ ದತ್ತಬಾಯ್ ಅಂತ ಕಿರ್ಚಾಡ್ತಾನೆ. ಆಗ ಮನೆಯವರೆಲ್ಲರೂ ದತ್ತನ ಕಡೆಗೆ ನೋಡ್ತಾರೆ. ದತ್ತ ಅಲ್ಲೇ ಬಿದ್ದೋಗಿರ್ತಾರೆ. ಆಮೇಲೆ ಅವನ್ನ ಎತ್ಕೊಂಬಂದು ಸೋಫಾ ಮೇಲೆ ಹಾಕ್ತಾರೆ. ಆವಾಗ ದೃಷ್ಟಿ ಹೇಳ್ತಾಳೆ, ಸೌಕರ್ಯ ಏನಾಯಿತು ಸೌಕರ್ಯ, ಸೌಕರ್ಯ ಏನಾಯಿತು ಸೌಕರ್ಯ, ಎದ್ದೇಳಿ ಸೌಕರ್ಯ ಅಂತ ಅಳ್ತಾ ಇರ್ತಾಳೆ. ಅದಕ್ಕೆ ಚೆನ್ನಮ್ಮ ಹೇಳ್ತಾರೆ, ಏನೂ ಆಗಲ್ಲ ಮಗಳೇ, ನೀನು ಟೆನ್ಷನ್ ಮಾಡ್ಕೋಬೇಡ, ಎಲ್ಲ ಒಳ್ಳೆಯದಾಗುತ್ತೆ, ಸುಮ್ಮನೆ ಇರು ಅಂತ ಅಂದ್ಬಿಟ್ಟು ಒಳಗಡೆಯಿಂದ ನೀರು ತೊಗೊಂಬರ್ತಾಳೆ. ನೀರು ತೊಗೊಂಬಂದು ಎರಚ್ತಾಳೆ. ಆದರೂ ಅವರು ಹೇಳೋದಿಲ್ಲ. ಅದಕ್ಕೆ ಒಳಗಡೆಯಿಂದ ನೀರು ತಂದುಬಿಟ್ಟು ಹಣೆಗೆಲ್ಲ ಹಚ್ತಾಳೆ, ಒರೆಸ್ತಾಳೆ, ಮುಖ ಎಲ್ಲ ಒರೆಸ್ತಾಳೆ. ಎದ್ದೇಳ್ರಿ ರೀ ಎದ್ದೇಳ್ರಿ ಅಂತ ಎಬ್ಬಿಸ್ತಾಳೆ. ಆದರೆ ಸುಮಿರಣ್ಣ ಆಂಬುಲೆನ್ಸಿಗೆ ಫೋನ್ ಮಾಡಿ ಅಂತ ಹೇಳ್ತಾಳೆ. ಅದಕ್ಕೆ ಸುಮಿರಣ್ಣ ಹೇಳ್ತಾರೆ, ಏನೂ ಆಗಿಲ್ಲ, ನೀನು ಟೆನ್ಷನ್ ಮಾಡ್ಕೋಬೇಡಮ್ಮ, ಅವರು ತುಂಬ ಕುಡ್ದಿದ್ದಾರೆ, ಅದಕ್ಕೆ ಹೀಗಾಗಿದ್ದಾರೆ ಅಂತ ಹೇಳ್ತಾರೆ. ಅದಕ್ಕೆ ದೃಷ್ಟಿ ಹೇಳ್ತಾಳೆ, ಕುಡ್ದಿದ್ದಾರಾ ಅಂತ. ಅದು ಹ್ಞೂ ಅಂತ ಸುಮಿರಣ್ಣ ಹೇಳ್ತಾರೆ. ಸರಿ ಆಯಿತು, ನಡಿ ಮನೆಗೆ ಹೋಗೋಣ ಅಂತ ಹೇಳ್ತಾಳೆ. ಅದಕ್ಕೆ ಅವ್ರ ತಾಯಿ ಹೇಳ್ತಾರೆ, ಈ ಸ್ಥಿತಿಲಿ ಬೇಡಮ್ಮ ಮನೆಗೆ ಹೋಗೋದು ಅಂತ ಹೇಳ್ತಾರೆ. ಅದಕ್ಕೆ ಅವಳು ಇದ್ಬಿಟ್ಟು ಸರಿ ಆಯಿತು ಅಂತಂದು ಒಳಗಡೆ ಹೋಗ್ತಾಳೆ. ಒಳಗಡೆ ಹೋಗಿ ಯೋಚನೆ ಮಾಡ್ತಾ ಇರ್ತಾಳೆ. ದತ್ತ ಮಾತಾಡಿರೋದೆಲ್ಲ ಯೋಚನೆ ಮಾಡ್ಕೊಂಡು ಕಿಚನಲ್ಲಿ ನಿಂತಿರ್ತಾಳೆ. ದೃಷ್ಟಿಯವರಮ್ಮ ಬರ್ತಾರೆ, ಏನಾಯಿತು ಮಗಳೇ, ಯಾಕೆ ಹೀಗಿದೀಯಾ ಅಂತ. ಅಮ್ಮ ಕ್ಷಮಿಸ್ಬಿಡಮ್ಮ, ಈ ಥರ ಎಲ್ಲ ಆಗುತ್ತೆ ಅಂತ ನಾನು ತಿಳ್ಕೊಂಡಿರಲಿಲ್ಲ, ಇವ್ರು ಈ ಥರ ಮಾಡ್ತಾರಂತನೂ ನಾನು ಅಂದ್ಕೊಂಡಿರಲಿಲ್ಲ, ಖುಷಿ ಕೊಡ್ತಾರೆ ಅಂದ್ಕೊಂಡೆ, ಕ್ಷಮಿಸ್ಬಿಡಮ್ಮ ಅಂತ ಹೇಳ್ತಾರೆ. ಅದಕ್ಕೆ ಅವ್ರ ತಾಯಿ ಹೇಳ್ತಾರೆ, ಇಲ್ಲಮ್ಮ, ನಾನು ಆರತಿ ಮಾಡೋ ಟೈಮಲ್ಲೇ ನನಗೆ ಗೊತ್ತಾಯಿತು ಅವರು ಅಳಿಯಂದ್ರು ಕುಡ್ದಿದ್ದಾರೆ ಅಂತ, ಆದ್ರೂ ನಾನು ನನಗೆ ಗೊತ್ತಾಗಿತ್ತಲ್ವ, ಅದಕ್ಕೆ ನಾನು ಸುಮ್ಮನಾದೆ. ನೀನೇನು ಅಳಕ್ಕೆ ಹೋಗಬೇಡ, ಅವ್ರೇನಾರು ನಿನಗೇನು ತೊಂದರೆ ಮಾಡಿದಾರಾ, ಏನು ಮಾಡಿದ್ದಾರೆ, ಎಲ್ಲ ಎಲ್ಲರ ಜೊತೆ ಚೆನ್ನಾಗೇ ಇದ್ರಲ್ವಾ, ಎಲ್ಲರ ಜೊತೆ ಖುಷಿಯಾಗೇ ಇದ್ರಲ್ವ, ನೀನು ವರಿ ಮಾಡ್ಕೊಳಕ್ಕೆ ಹೋಗಬೇಡ ಅಂತ ಹೇಳ್ತಾರೆ. ಅದಕ್ಕೆ ಸರಿ ಆಯಿತು ಅಂತ ಒಳಗಡೆ ಹೋಗ್ತಾಳೆ. ಅದಕ್ಕೆ ಕುಡ್ಕ ಗಂಡ ನನಗೂ ಸಿಕ್ಕಿದಾನೆ ಅಂದ್ರೆ ನಿನಗೂ ಸಿಕ್ಕ್ಯಾನಂತ ಚೆನ್ನಮ್ಮ ಯೋಚನೆ ಮಾಡ್ತಾಳೆ. ಆಮೇಲೆ ಮನೆಗೆ ಬರ್ತಾರೆ. ಮನೆಗೆ ಬಂದಾಗ ನಾನು ಸ್ಟಡಿಯಾಗಿದ್ದೀನಿ ಬಿಡು, ಸೈಲೆಂಟ್ ನಡಿ ನೀನು ಅಂತ ಹೇಳ್ತಾನೆ. ಅದಕ್ಕೆ ಸುಮಿರಣ್ಣ ಹೇಳ್ತಾರೆ, ನನ್ನ ಅವಶ್ಯಕತೆ ನಿಮಗಿಲ್ಲ, ನಾನು ಹೋಗ್ತೀನಿ ಅಂತ ಹೋಗ್ತಾರೆ. ಆವಾಗ ದೃಷ್ಟಿ ಹಿಡ್ಕೋತಾಳೆ, ಬಿಡಿ ನಿನಗೆ ಬೇರೆ ಹೇಳಬೇಕಾ ಅಂತ ಹೇಳ್ತಾನೆ.
ಆಮೇಲೆ ಮನೆ ಒಳಗಡೆ ಹೋಗಿ ಕೂತ್ಕೊತಾನೆ. ಕೂತ್ಕೊಂಡು ನಾನು ಕುಡ್ದಿಲ್ಲ, ನನಗೆ ಯಾಕೆ ಇಷ್ಟು ತಲೆ ಸುತ್ತು ಬರ್ತೈತೆ, ನನಗೆ ಯಾಕೆ ಕಣ್ಣೆಲ್ಲ ಕಪ್ಪು ಕಪ್ಪಾಗಿ ಬರ್ತಾಯಿದೆ, ಏನಾಗಿದೆ ನನಗೆ, ನಾನು ಚೆನ್ನಾಗೇ ಇದ್ನಲ್ಲ, ಮನೆಯವ್ರ ಜೊತೆ ಎಲ್ಲರ ಜೊತೆ ಖುಷಿಯಾಗಿದ್ನಲ್ಲ ಅಂತ ಯೋಚನೆ ಮಾಡ್ತಾನೆ. ಅದೇ ಟೈಮಿಗೆ ಶರು ಬರ್ತಾಳೆ. ಅವಳು ಹೇಳ್ತಾಳೆ, ನಿಮ್ಮ ಮನೆಗೆ ಕರ್ಕೊಂಡು ಹೋಗಿದ್ದೆಲ್ಲ ದತ್ತನ, ಚೆನ್ನಾಗಿದ್ರೆ ಚೆನ್ನಾಗಿ ಎಂಜಾಯ್ ಮಾಡಿದ್ರೆ ಖುಷಿ ಆಯಿತಾ, ಖುಷಿಯಾಗಿ ಟೈಮ್ ಸ್ಪೆಂಡ್ ಮಾಡಬೇಕಂತ ಹೋಗಿದ್ದೆಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ದೃಷ್ಟಿ ಹೇಳ್ತಾಳೆ, ಸುಮ್ಮನೆ ಸೈಲೆಂಟಾಗಿ ಇದ್ಲು, ಏನು ಮಾತಾಡ್ದೇ. ಆಮೇಲೆ ದೃಷ್ಟಿ, ನಿನ್ನ ತಲೆ ಮೇಲೆ ಕತ್ತಿ ತುಕ್ತಾ ಇದೆ, ಒಂದೊಂದೇ ಕತ್ತಿಯಿಂದ ನಿನ್ನ ಒಂದೊಂದೇ ಕಟ್ ಮಾಡ್ಕೊಂಬರ್ತೀನಿ, ನಿನ್ನ ಅದೃಷ್ಟ ಚೆನ್ನಾಗಿದ್ರೆ ನೀನು ಬಚಾವಾಗ್ತೀಯ, ಇಲ್ಲಾಂದ್ರೆ ಹೋಗ್ತೀಯಾ ಅಂತ ಹೇಳ್ತಾಳೆ. ಅದಕ್ಕೆ ದೃಷ್ಟಿ ಹೇಳ್ತಾಳೆ, ಯಾಕೆ ಮಾ ಯಾಕಮ್ಮವ್ರೆ ಈ ಥರ ಮಾಡ್ತೀರಾ, ಸರಿ ಆಯಿತು ಬಿಡಿ, ನೀವೇ ಮೋಸ ವಂಚನೆ ಮಾಡ್ಕೊಂಡು ಬಂದಿದ್ದೀರಾ ಅಂದರೆ ಇನ್ನು ನನಗೂ ದೇವ್ರು ಇದ್ದೇ ಇರ್ತಾನೆ, ದೇವ್ರು ಕಾಯ್ತಾನೆ, ಇದಕ್ಕೆ ನಾನ್ಯಾಕೆ ತಲೆ ಕೆಡಿಸ್ಕೋಬೇಕು ಅಂತ ಹೇಳಿ ಹೇಳಿಬಿಟ್ಟು ತಟ್ಟೆಗೆ ಹೋಳಿಗೆ ಮತ್ತು ಹಾಲು ಹಾಕಿ ಕೊಡ್ತಾಳೆ, ತಿನ್ನಿ ಅಂತ ಅಂದ್ಬಿಟ್ಟು. ಅದಕ್ಕೆ ಅವಳು ಅಂತಾಳೆ, ಎಷ್ಟೇ ಧೈರ್ಯ ನಿನಗೆ, ಇರಲಿ ಪರವಾಗಿಲ್ಲ ಅಂತ ಹೇಳಿಬಿಟ್ಟು ಸುಮ್ಮನಾಗ್ತಾಳೆ. ಇವಳು ಹೋಳಿಗೆ ಹಾಲು ಕೊಟ್ಬಿಟ್ಟು ಹೋಗ್ತಾಳೆ. ಒಳಗೆ ಹೋಗ್ತಾಳೆ. ಆ ಟೈಮಲ್ಲಿ ದತ್ತ ಬರ್ತಾ ಇರ್ತಾಳೆ, ಇವಳು ಬಟ್ಟೆ ಫೋಲ್ಡ್ ಮಾಡ್ತಾ ಇರ್ತಾಳೆ. ದತ್ತ ಹೇಳ್ತಾನೆ, ದೃಷ್ಟಿ ನಾನು ಕುಡ್ದಿಲ್ಲ ಅಂತ ಹೇಳ್ತಾನೆ. ಅದು ಮಾತಾಡೋಕ್ಕೆ ಬಿಡದೆ ಬಿಡೋದಿಲ್ಲ ಆಕೆ, ಕುಡ್ದಿಲ್ಲ ಅನ್ನೋದು ಮಾತಾಡೋಕ್ಕೆ ಬಿಡೋದಿಲ್ಲ, ಅಲ್ಲಿಗೆ ಮಾತು ಆಫ್ ಮಾಡಿಬಿಡ್ತಾಳೆ. ನಾನೇನು ತಪ್ಪು ಮಾಡಿದ್ದೆ ಅಂತಂದು ಈ ಥರ ಮಾಡಿದರೆ, ನಮ್ಮ ಅಪ್ಪ ಅಮ್ಮ ಏನು ತಪ್ಪು ಮಾಡಿದ್ರಂತ ಈ ಥರ ಮಾಡಿದ್ರಿ, ಅವ್ರು ಏನು ಅನ್ಯಾಯ ಮಾಡಿದರು ನಿಮಗೆ, ಅವರು ನೀವು ಬಂದು ಚೆನ್ನಾಗಿರಲಿ, ಚೆನ್ನಾಗಿ ಊಟ ಮಾಡ್ಕೊಂಡು ಚೆನ್ನಾಗಿ ಹೋಗಲಿ ಖುಷಿ ಖುಷಿಯಾಗಿ ಅಂದದ್ದೇ ತಪ್ಪಾ, ನಿನ್ನ ಸಲುವಾಗೆಲ್ಲ ಏನೆಲ್ಲ ಮಾಡಿದರು ಅವರು, ಬಣ್ಣ ಬಳಿದ್ರು, ಮನೆಗೆ ಸಣ್ಣ ಸಣ್ಣ ಚಿಕ್ಕ ಐಟಮ್ ತಂದು ಜೋಡಿಸಿದ್ರು ಅಂತ ಹೇಳಿ ತನ್ನ ನೋವೆಲ್ಲ ಹೇಳ್ಕೊತಿರ್ತಾಳೆ. ಆದರೆ ದತ್ತ ಕುಡ್ದಿಲ್ಲ ಅನ್ನೋದು ಅವಳಿಗೆ ಅರಿವೇ ಆಗೋದಿಲ್ಲ. ಅಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತಂತ ನೋಡೋಣ ಫ್ರೆಂಡ್ಸ್.